ಧಾರವಾಡ ಜಿಲ್ಲೆಯಲ್ಲಿ ಪೊಲೀಸರ ದಿವ್ಯ ನಿರ್ಲಕ್ಷ್ಯಕ್ಕೆ ಯುವಕನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿರೋ ಘಟನೆ ನಡೆದಿದೆ. ನವಲಗುಂದ ತಾಲೂಕಿನ ಗುಡಿಸಾಗರ ಗ್ರಾಮದ ಸಿದ್ದಪ್ಪ ಗಾಡದ ಆತ್ಮಹತ್ಯೆ ಮಾಡಿಕೊಂಡ ಯುವಕನಾಗಿದ್ದಾನೆ. ಅಂದ ಹಾಗೆ ಕಳೆದ ಡಿಸೆಂಬರ್ ಹದಿನಾಲ್ಕರಂದು ಕ್ಷುಲ್ಲಕ ಕಾರಣಕ್ಕೆ ಸಿದ್ದಪ್ಪ ಗಾಡದ ಮತ್ತು ಸಿದ್ದಪ್ಪ ಹಡಗಲಿ ಮಧ್ಯೆ ಗಲಾಟೆಯಾಗಿ ಸಿದ್ದಪ್ಪ ಗಾಡದ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದೆ. ಹೀಗಾಗಿ ಅಂದೇ ನವಲಗುಂದ ಪೊಲೀಸ್ ಠಾಣೆಗೆ ದೂರು ಕೊಡಲು ಸಿದ್ದಪ್ಪ ಗಾಡದ ತೆರಳಿದ್ದಾನೆ. ಆದರೆ ಆತನ ದೂರು ದಾಖಲಿಸಿಕೊಳ್ಳದೆ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇದರ ನಡುವೆ ಮತ್ತೆ ಸಿದ್ದಪ್ಪ ಹಡಗಲಿ ಹಲ್ಲೆಗೊಳಗಾದ ಸಿದ್ದಪ್ಪ ಗಾಡದಗೆ ಜೀವ ಬೆದರಿಕೆ ಹಾಕಿದ್ದಾನೆ. ಹೀಗಾಗಿ ಇದರಿಂದ ಭಯಗೊಂಡ ಸಿದ್ದಪ್ಪ ಗಾಡದ ವಿಷ ಸೇವಿಸಿ ಆತ್ಮಹತ್ಯೆ ಯತ್ನಿಸಿದ್ದಾನಂತೆ. ಬಳಿಕ ಆತನನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೀಗ ಆತ ಚಿಕಿತ್ಸೆ ಫಲಕಾರಿಯಾಗದೆ ಸಾವು ಕಂಡಿದ್ದಾನೆ ಅಂತ ತಿಳಿದು ಬಂದಿದೆ. ಇದೇ ವೇಳೆ ಸಿದ್ದಪ್ಪ ಗಾಡದ ಆಸ್ಪತ್ರೆ ಸೇರಿದ ಬಳಿಕ ಪೊಲೀಸರು ಎಂಟು ಮಂದಿ ದೂರು ದಾಖಲಿಸಿ ಕೈ ತೊಳೆದುಕೊಂಡಿದ್ದಾರೆ. ಹೀಗಾಗಿ ಕೇಸ್ ದಾಖಲಿಸಿಕೊಳ್ಳಲು ದಿವ್ಯ ನಿರ್ಲಕ್ಷ್ಯ ತೋರಿದ ಪಿಎಸ್ಐ ಜನಾರ್ದನ್ ಭಟ್ಟರಹಳ್ಳಿ ಮತ್ತು ಸಿಪಿಐ ಕಪ್ಪತ್ತನವರನ್ನು ಅಮಾನತು ಮಾಡಬೇಕು ಅಂತ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮುತ್ತನ್ನವರ ಆಗ್ರಹಿಸಿದ್ದಾರೆ. ಈ ಸಂಬಂಧ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬ್ಯಾಕೋಡ್ಗೆ ಮನವಿ ಸಲ್ಲಿಸಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡದಿದ್ರೆ ನವಲಗುಂದ ತಾಲೂಕು ಬಂದ್ ಮಾಡಲಾಗುವುದು ಅಂತ ಎಚ್ಚರಿಸಿದ್ದಾರೆ.
ಡಿಸೆಂಬರ್ ಹನ್ನೆ ಹದಿನಾಲ್ಕನೇ ತಾರೀಕಿನ ದಿವಸ ನವಲಗುಂದ ತಾಲೂಕು ಗುಡಿಸಾಗರ ಎಂಬ ಗ್ರಾಮದಲ್ಲಿ ಸಿದ್ದಪ್ಪ ಗಡದಂತಕ್ಕಂಥ ಒಬ್ಬ ಹುಡುಗನ ಮೇಲೆ ಒಂದು ಏಳೆಂಟು ಜನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಒಂದು ತಲೆ ಹೊಡೆದು ಅದು ಒಂದು ರಕ್ತಸ್ರಾವಾಗಿ ಎಲ್ಲ ಅದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರ್ತಾನೆ. ಅದು ಹದಿನಾಲ್ಕನೇ ತಾರೀಕಿನ ರಾತ್ರಿ ನವಲಗುಂದ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಪಿ ಎಸ್ ಐ ಕಪ್ಪತ್ತನವರ್ ಮತ್ತು ಪಿ ಎಸ್ ಐ ಯಾವುದೇ ರೀತಿಯಿಂದ ಆ್ಯಕ್ಷನ್ ತೊಗೊಳಂಗಿಲ್ಲ. ಆ್ಯಕ್ಷನ್ ತೆಗೆದುಕೊಳ್ಳದೇ ಇರೋದ್ರಿಂದ ಮತ್ತೊಂದು ಐದಾರು ದಿವಸ ಆದಮೇಲೆ ಮತ್ತವರು ಅಲ್ಲೇ ಕೊಡರು ಇವನಿಗೆ ಮತ್ತೆ ಜೀವ ಬೆದರಿಕೆ ಹಾಕ್ತಾರೆ. ಜೀವ ಬೆದರಿಕೆ ಹಾಕಿದ್ರು ಕೂಡ ಅದನ್ನು ಮತ್ತೆ ವಿಷಯ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನವಲಗುಂದ ಪೊಲೀಸ್ ಠಾಣೆಗೆ ತಿಳಿಸಿದ್ರು ಕೂಡ ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳದೇ ಇರೋದ್ರಿಂದ ಸಿದ್ದಪ್ಪ ಗಡಾದ ಅಂತಕ್ಕಂಥ ಹುಡುಗ, ಇಪ್ಪತ್ತ ಎರಡು ವಯಸ್ಸಿನ ಹುಡುಗ, ಇನ್ನು ಪೊಲೀಸ್ ಇಲಾಖೆಯಿಂದ ನಮ್ಗೆ ನ್ಯಾಯನ ಸಿಗಲಿಲ್ಲ ಅಂತೇಳಿ ಇಪ್ಪತ್ತನೇ ತಾರೀಕಿಗೆ ವಿಷ ತೊಗೊಂತಾನ. ಪಾಯ್ಸನ್ ತೊಗೊಂಡ್ಮೇಲೆ ನಾವು ಅವನಿಗೆ ನವಲಗುಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ಅವರು ಅಲ್ಲಿ ಭಾಳ ಸೀರಿಯಸ್ ಐತೆ ಅಂತೇಳಿ ಅವ್ರು ಹಿಡಿಯಂಗಿಲ್ಲ. ಸೊ ತಿರ್ಗಾ ಹುಬ್ಳಿ ಕೆ ಎಮ್ ಸಿಗೆ ಬಂದು ಅಡ್ಮಿಟ್ ಮಾಡ್ತೀವಿ ನಾವೆಲ್ಲರೂ ಕೂಡ. ಸೊ ಅಲ್ಲಿ ಕೆ ಎಮ್ ಸಿ ಒಳಗೆ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಅಂದ್ರೆ ನಾಲ್ಕೈದು ದಿವಸಗಳ ಕಾಲ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅವ ಹುಡುಗ ಇಪ್ಪತ್ನಾಲ್ಕಕ್ಕೆ ಸಾಯಂಕಾಲ ತೀರ್ಕೊಂಡು ಹೋಗ್ತಾನೆ. ಸೊ ಇವತ್ತು ತೀರ್ಕೊಂಡು ಹೋದ್ಮೇಲೆ ಅವಾಗ ಇವರು ಪೊಲೀಸ್ನವರು ಇಪ್ಪತ್ತನೇ ತಾರೀಕಿಗೆ ವಿಷಯ ತಗೊಂಡ್ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಸೊ ಈ ಕರ್ತವ್ಯ ನಿರತ ಇನ್ಸ್ಪೆಕ್ಟರ್ ಮತ್ತು ಪಿ ಎಸ್ ಐ ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದ್ರೆ ಇವತ್ತು ಸಾವು ಆಗ್ತಾನೆ ಇರಲಿಲ್ಲ. ಅದಕ್ಕೆ ತಮ್ಮ ಕರ್ತವ್ಯಕ್ಕೆ ದ್ರೋಹ ಮಾಡಿ ಜನಸಾಮಾನ್ಯರ ಜೀವನ ಜೊತೆ ಚೆಲ್ಲಾಟ ಆಡಿರ್ತಕ್ಕಂಥ ಈ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ, ಸಾಕಷ್ಟು ಭ್ರಷ್ಟಾಚಾರ ತೊಡಗಿರ್ತಕ್ಕಂಥ ಈ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ತಕ್ಷಣ ಸಸ್ಪೆಂಡ್ ಮಾಡ್ಬೇಕಂತೇಳಿ ಇವತ್ತು ಎಸ್ ಪಿ ಅವ್ರಿಗೆ ನಾವು ಮನವಿ ಕೊಟ್ಟೇವೆ. ಇಲ್ಲ ಅಂತಂದ್ರೆ ಮುಂದೆ ಮತ್ತೆ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೇವೆ. ಎಸ್ ಪಿ ಅವರು ಭರವಸೆ ಕೊಟ್ಟರೆ ಇದನ್ನ ಆಕ್ಷನ್ ತೊಗೊಂತೀವಿ ಅಂತೇಳಿ. ಆಕ್ಷನ್ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಪೊಲೀಸ್ ಠಾಣೆಗೆ ಮುಕ್ತಿಗೆ ಹಾಕ್ತೇವೆ.